shivamogga ದ ಗಾಂಧಿ ಬಜಾರ್ನ ಮಸೀದಿ ರಸ್ತೆಯಲ್ಲಿ ಮಾಂಸ ಸಾಗಾಣಿಕೆ ವೇಳೆ ಮೂವರ ನಡುವೆ ಗಲಾಟೆಯಾಗಿದೆ. ಸ್ಥಳದಲ್ಲಿ ಎರಡು ಮೂಟೆ ಮಾಂಸ ಮತ್ತು ಚರ್ಮ ಹಾಗೂ ಹಸುವಿನ ಮೂಳೆಗಳು ಪತ್ತೆಯಾಗಿವೆ. ಗಾಂಧಿ ಬಜಾರ್ನಲ್ಲಿ ತಡೆದು ಪರಿಶೀಲನೆ ನಡೆಸಿದಾಗ ಈ ವಿಷಯ ಬೆಳಕಿಗೆ ಬಂದಿದೆ. ಚೀಲವನ್ನ ಬಿಸಾಕಿ ತಡೆದ ವ್ಯಕ್ತಿಗೆ ಹೊಡೆದು ದ್ವಿಚಕ್ರ ವಾಹನದ ಸವಾರರಿಬ್ಬರು ಪರಾರಿಯಾಗಿದ್ದಾರೆ. ಪೊಲೀಸರು ಮತ್ತು ಹಿಂದೂ ಸಂಘಟನೆಯವರು ಸ್ಥಳಕ್ಕೆ ಬಂದರು. ಈ ವೇಳೆ ವಿಷಯದ ಗಂಭೀರ ಅರ್ಥ ಪೊಲೀಸರು ಈ ಪತ್ತೆಯಾದಂಥ ಮಾಂಸವನ್ನು ಠಾಣೆಗೆ ರವಾನಿಸಿದ್ದಾರೆ. ಹಲ್ಲೆಗೆ ಒಳಗಾದ ವ್ಯಕ್ತಿಯನ್ನು ಠಾಣೆಗೆ ಕರೆದು ವಿಚಾರಣೆ ನಡೆಸಲಾಗಿದ್ದು, ಪ್ರಕರಣದ ಬಗ್ಗೆ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.
ತಕ್ಷಣ.
ಗಾಂಧಿ ಬಜಾರ್ನ ಮಸೀದಿ ರಸ್ತೆಯಲ್ಲಿ ಗೋಮಾಂಸ ಸಾಗಣೆ ವೇಳೆ ಮೂವರ ನಡುವೆ ಗಲಾಟೆಯಾಗಿದೆ. ಎರಡು ಮೂಟೆ ಮಾಂಸ ಮತ್ತೆ ಚರ್ಮ ಮತ್ತೆ ಮೂಳೆಗಳು ಪತ್ತೆಯಾಗಿದೆ. ಗಾಂಧಿ ಬಜಾರ್ನಲ್ಲಿ ಇದನ್ನು ತಡೆದು ಪರಿಶೀಲಿಸಿದಾಗ ಈ ವಿಷಯ ಬೆಳಕಿಗೆ ಬಂದಿದೆ. ಆಗ ಚೀಲವನ್ನು ಬೀಸಾಕಿ ತಡೆದ ವ್ಯಕ್ತಿಗೆ ಹೊಡೆದು ದ್ವಿಚಕ್ರ ವಾಹನ ಸವಾರರು ಇಬ್ಬರು ಪರಾರಿಯಾಗಿದ್ದಾರೆ. ಅಂದರೆ ಇವು ಒಬ್ಬರು ಮಾಂಸವನ್ನ ಸಾಗಣೆ ಮಾಡ್ತಾ ಇದ್ದಂಥ ವೇಳೆಯಲ್ಲಿ ಒಬ್ಬರು ತಡೆದಿದ್ದಾರೆ, ತಡೆದು ಚೀಲವನ್ನು ಬೀಸಾಕಿದ್ದಾರೆ. ಆಗ ದ್ವಿಚಕ್ರ ವಾಹನದಲ್ಲಿದ್ದಂಥ ಈ ಮಾಂಸವನ್ನು ತಗೊಂಡು ಹೋಗ್ತಾ ಇದ್ರಲ್ಲ ದ್ವಿಚಕ್ರ ದ್ವಿಚಕ್ರ ವಾಹನದ ಸವಾರರು, ಅವರಿಬ್ಬರು ತಡೆದವರಿಗೆ ಹೊಡೆದಿದ್ದಾರೆ. ಆಗ ಪೊಲೀಸರು ಮತ್ತು ಹಿಂದೂ ಸಂಘಟನೆಯವರು ಸ್ಥಳಕ್ಕೆ ಆಗಮಿಸಿದ್ದಾರೆ. ವಿಷಯದ ಗಂಭೀರತೆ ಅರಿತ ಪೊಲೀಸರು ಪತ್ತೆಯಾದಂಥ ಮಾಂಸವನ್ನು ಠಾಣೆಗೆ ರವಾನಿಸಿದ್ದಾರೆ. ಹಲ್ಲೆಗೆ ಒಳಗಾದ ವ್ಯಕ್ತಿಯನ್ನು ಠಾಣೆಗೆ ಕರೆದು ವಿಚಾರಣೆ ನಡೆಸಿದ್ದಾರೆ. ಈಗ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಆ ಏನು ಅಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ರು ಅದು ಮಾಂಸನ, ಮಾಂಸನೇ ಹೌದು ಅಂತಂದರೆ ಅದು ಗೋಮಾಂಸನ. ಅದನ್ನು ತಗೊಂಡು ತಗೊಂಡು ಹೋಗ್ತಾ ಇರ್ಬೇಕಾದ್ರೆ ತಡೆದಿದ್ದು ಯಾರು, ಯಾಕೆ ತಡೆದ್ರು, ಆ ತಡೆದವರನ್ನ ಇವರು ಯಾಕೆ ಹೊಡೆದ್ರು, ಹೊಡೆದ ಮೇಲೆ ಅವರು ಯಾಕೆ ಪರಾರಿಯಾದರು, ಈ ಥರ ಭಾಳಷ್ಟು ಪ್ರಶ್ನೆಗಳಿದೆ. ಇಲ್ಲಿ ಭಾಳ ಮುಖ್ಯವಾಗಿ ಒಂದು ಅಂಶ ಸಾಬೀತಾಗಬೇಕಾಗಿದೆ, ಗೊತ್ತಾಗಬೇಕಾಗಿದೆ. ಅಲ್ಲಿ ಇದ್ದಂಥ ಮಾಂಸ ಏನಿದೆ ಗೋಮಾಂಸ ಅಂತ ಆರೋಪ ಮಾಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ಗೋಮಾಂಸನ? ಇದು ಮೊದಲನೇ ವಿಷಯ ಪೊಲೀಸರ ತನಿಖೆಯಿಂದ ಬೆಳಕಿಗೆ ಬರಬೇಕಾಗಿರೋದು. ಎರಡನೇ ವಿಷಯ, ಅಲ್ಲಿ ಮೂಳೆಗಳು ಪತ್ತೆಯಾಗಿದೆ. ಆ ಮೂಳೆಗಳು ಪತ್ತೆಯಾಗಿರ್ತಕ್ಕಂಥ ಮೂಳೆಗಳು ಇವು ಹಸುವಿನ ಮೂಳೆಗಳ ಅಥವಾ ಬೇರೆ ಪ್ರಾಣಿಯ ಮೂಳೆಗಳ, ಇದು ಸಹ ಪೊಲೀಸರ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ನಂತರ ಅದು ಗೋಮಾಂಸ ಆಗಲಿ ಗೋಮಾಂಸ ಆಗದೇ ಇರಲಿ, ಅದನ್ನು ತಡೆದೋರು ಯಾರು, ತಡೆದ ಕಾರಣಕ್ಕೆ ಹಲ್ಲೆ ಮಾಡಿದವರು ಯಾರು, ಈ ಎಲ್ಲ ವಿಷಯಗಳು ಈಗ ಪೊಲೀಸರ ತನಿಖೆಯಿಂದ ಬೆಳಕಿಗೆ ಬರಬೇಕಾಗಿದೆ. ಆದರೆ ಭಾಳಷ್ಟು ಊರುಗಳಲ್ಲಿ ಈ ಥರದ ಪ್ರಕರಣ ನಡೀತಾ ಇದೆ. ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿ ಇದೆ, ಆದರೆ ಗೋಹತ್ಯೆಯನ್ನು ಕಾನೂನುಬದ್ಧವಾಗಿ ಕಾನೂನಲ್ಲಿ ಯಾವ ರೀತಿ ಇದೆಯೋ ಆ ರೀತಿ ಕಸಾಯಿಖಾನೆಗಳನ್ನ ತೆರಲಿಕ್ಕೆ ಸರ್ಕಾರವೇ ಅವಕಾಶ ಕೊಡುತ್ತೆ, ಅನುಮತಿಯನ್ನು ಕೊಡುತ್ತೆ. ಸರ್ಕಾರಿ ಕಸಾಯಿಖಾನೆಗಳನ್ನು ಮಹಾನಗರ ಪಾಲಿಕೆಯೇ ನಿರ್ವಹಣೆ ಮಾಡುತ್ತೆ, ಪಾಲಿಕೆಯ ಅನುಮತಿ ಬೇಕು. ಆದರೆ ವೈಜ್ಞಾನಿಕವಾಗಿ ಈ ಕೆಲಸ ಆಗಲಿ ಅಂತಕ್ಕಂಥ ಮಾತಿದೆ. ಆದರೆ ಗೋಹತ್ಯೆ ನಿಷೇಧದ ಬಗ್ಗೆ ಭಾಳಷ್ಟು ನಾಯಕರು ಮಾತಾಡ್ತಾರೆ, ಗೋಮಾಂಸ ಸೇವನೆ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಭಾಳಷ್ಟು ಜನ ನಾಯಕರು ಅದ್ರ ಬಗ್ಗೆ ಸುಮ್ಮನೆ ಇರ್ತಾರೆ. ಹಿಂದೂ ಸಂಘಟನೆಗಳ ಕೆಲವರು ಗೋಮಾಂಸ ಸೇವನೆ ಬಗ್ಗೆ ಮಾತಾಡ್ತಾರೆ ಬಿಟ್ಟರೆ ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ ಭಾಳಷ್ಟು ನಾಯಕರು ಗೋಮಾಂಸ ಸೇವನೆ ಬಗ್ಗೆ ಮಾತಾಡಲ್ಲ, ಗೋಹತ್ಯೆ ಬಗ್ಗೆ ಮಾತ್ರ ಮಾತಾಡ್ತಾರೆ.
ಹಾಗಾದರೆ ಗೋಮಾಂಸ ಸೇವನೆಯನ್ನು ಬೆಂಬಲಿಸುವಂಥವರು ಗೋಹತ್ಯೆಯನ್ನು ಖಂಡಿಸಿದರೆ ಉಪಯೋಗ ಏನು ಅಂತ. ಇದು ಬೇ ಬರೀ ಬಿ ಜೆ ಪಿಯವ್ರಿಗೆ ಅಷ್ಟೇ ಅಲ್ಲ, ಭಾಳಷ್ಟು ಜನರಿಗೆ ಈ ಥರದ ಒಂದು ದ್ವಂದ್ವ ಇದೆ. ಗೋಮಾಂಸ ಸೇವನೆಯನ್ನು ಬೆಂಬಲಿಸುವವರು ಗೋಹತ್ಯೆಯನ್ನು ಖಂಡಿಸಿದರೆ ಸರಿಯಾಗುತ್ತಾ? ಹಾಗಾದರೆ ಗೋಮಾಂಸ ಸೇವನೆಯ ಸೇವನೆಯನ್ನೂ ನಿಷೇಧ ಮಾಡಬೇಕಾ? ಗೋಮಾಂಸ ಸೇವನೆಯನ್ನು ನಿಷೇಧ ಮಾಡಬೇಕು ಅಂತಂದರೆ ಅಂತಹ ನಿಯಮ, ಅಂತಹ ಕಾನೂನು ಸರ್ಕಾರದಿಂದ ಯಾಕೆ ಆಗಿಲ್ಲ, ಸರ್ಕಾರ ಯಾಕೆ ಮಾಡಿಲ್ಲ? ಗೋಹತ್ಯೆ ನಿಷೇಧ ಕಾನೂನನ್ನು ಜಾರಿಗೆ ತಂದಿದೆ, ಆದರೆ ಗೋಮಾಂಸ ಸೇವನೆಯನ್ನು ನಿಷೇಧ ಮಾಡ್ತಕ್ಕಂಥ ಕಾನೂನನ್ನು ಸರ್ಕಾರ ಜಾರಿಗೆ ತರುತ್ತಾ? ಸರ್ಕಾರಕ್ಕೆ ಸಾಧ್ಯ ಆಗುತ್ತಾ? ಈ ಪ್ರಕರಣಗಳಲ್ಲಿ ಇಂತಹ ಹಲವು ಸೂಕ್ಷ್ಮತೆಗಳು ಉದ್ಭವ ಆಗುತ್ತೆ. ಯಾವ ಸರ್ಕಾರವೂ ಸಹ ಇದುವರೆಗೆ ಗೋ ಇದುವರೆಗೂ ಗೋಮಾಂಸ ಸೇವನೆಯನ್ನು ನಿಷೇಧ ಮಾಡಿಲ್ಲ, ಕೇಂದ್ರ ಸರ್ಕಾರವೂ ಮಾಡಿಲ್ಲ. ಗೋಮಾಂಸ ಸೇವನೆಯನ್ನು ನಿಷೇಧ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಅಗತ್ಯ ಇಲ್ಲ, ಇದು ಸರಿಯಲ್ಲ, ಇದು ತಪ್ಪು ಅಂತಂದರೆ ಸರ್ಕಾರವೇ ಕಾನೂನು ಮಾಡ್ಬೋದು. ಆದರೆ ಸರ್ಕಾರ ಇದುವರೆಗೂ ಕಾನೂನನ್ನು ಮಾಡಿಲ್ಲ. ಹಾಗಾಗಿ ಇಂತಹ ಒಂದು ಪ್ರಕರಣದಲ್ಲಿ ಗೋಮಾಂಸ ಸಾಗಣೆ, ಗೋಮಾಂಸ ಸೇವನೆ ಇಂಥ ಪ್ರಕರಣದಲ್ಲಿ ಬಹಳ ಸೂಕ್ಷ್ಮಗಳು ಎದುರಾಗುತ್ತೆ. ಅಲ್ಲಿ ಪೊಲೀಸರ ತನಿಖೆಗೂ ಸಹ ಒಂದು ಸವಾಲೇ ಆಗಿರುತ್ತೆ. ಹಾಗಾಗಿ ಈ ವಿಷಯಗಳ ಬಗ್ಗೆ ಈಗ ಪೊಲೀಸರು ತನಿಖೆಯನ್ನು ಕೈಗೊಂಡಿದ್ದಾರೆ. ಅದು ಮಾಂಸವ ಅಥವಾ ಗೋಮಾಂಸವ, ಮೂಳೆಯ ಅಥವಾ ಹಸುವಿನ ಮೂಳೆಯ, ಯಾರು ತಗೊಂಡು ಹೋಗ್ತಾಯಿದ್ರು, ಯಾಕೆ ತಗೊಂಡು ಹೋಗ್ತಾಯಿದ್ರು, ಎಲ್ಲಿಗೆ ತಗೊಂಡು ಹೋಗ್ತಾಯಿದ್ರು, ಯಾರು ಅವ್ರನ್ನ ತಡೆದ್ರು, ಯಾರು ಯಾರ ಮೇಲೆ ಹಲ್ಲೆ ಮಾಡಿದರು, ಯಾಕಾಗಿ ಹಲ್ಲೆ ಮಾಡಿದರು, ಹಲ್ಲೆ ಮಾಡಿದ ನಂತರ ಯಾಕೆ ಪರಾರಿಯಾದರು, ನಂತರ ಏನಾಯಿತು, ನಂತರ ವಿಷಯ ತಿಳಿದ ಬಂದಂಥ ಸಂಘಟನೆಗಳಲ್ಲಿ ಏನು ಮಾಡಿದರು, ಯಾರಿಗೆ ಪ್ರಶ್ನೆ ಮಾಡಿದರು, ಇಂಥ ಹಲವು ಪ್ರಶ್ನೆಗಳಿಗೆ ಪೊಲೀಸರು ತಮ್ಮ ತನಿಖೆಯಲ್ಲಿ ಉತ್ತರವನ್ನು ಕಂಡುಕೊಳ್ಬೇಕಾಗಿದೆ. ಉತ್ತರವನ್ನು ಕಂಡುಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಈಗ ಪೊಲೀಸರು ತನಿಖೆಯನ್ನು ಸಹ ಆರಂಭಿಸಿದ್ದಾರೆ.